ಶ್ರೀಮಾನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳವರಿಗೆ ನಮಸ್ಕರಿಸಿ, ಪೂಜ್ಯರಂಥ ಫಕೀರ dingaleshwara swamiji ನಮಸ್ಕರಿಸಿ ಮತ್ತು ಮಾಜಿ ಶಾಸಕರಂತ ಗಡ್ದೇವ್ ಮಠವರು ಮತ್ತು ಇನ್ನಿತರ ಎಲ್ಲ ಶ್ರೀಗಳಿಗೆ ನಮಸ್ಕರಿಸಿ ಹಾಗೂ ಈ ಒಂದು ಸಂಘಟನೆಯಲ್ಲಿ ತೊಡಗುವಂಥ ಎಲ್ಲ ಹಿರಿಯ ಪದಾಧಿಕಾರಿಗಳೇ ಮತ್ತು ಇಲ್ಲಿ ಸೇರಿದಂಥ ಯಾವತ್ತೂ ನನ್ನ ಆತ್ಮೀಯ ಭಕ್ತಾದಿ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದಲ್ಲಿ 1ನೇ ತಾರೀಕು ಫೆಬ್ರವರಿ 1ನೇ ತಾರೀಕಿನ ಒಂದು ಅಭೂತಪೂರ್ವವಂತ ಕಾರ್ಯಕ್ರಮ ನಡೀತಾ ಇದೆ. ಪೂಜ್ಯ ಫಕೀರ ಸಿದ್ದರಾಮ ಮಹಾಸ್ವಾಮಿಯವರ ಅಮೃತ ಮಹೋತ್ಸವದ ಕಾರ್ಯಕ್ರಮ ಮತ್ತು ಅಮೃತ ಮಹೋತ್ಸವದ ಕಾರ್ಯಕ್ರಮದ ಜೊತೆಗೆ 5 ಆನೆ ಅಂಬಾರಿ ಉತ್ಸವ ಮತ್ತು 5555 ಕೆಜಿ ನಾಣ್ಯಗಳಿಂದ ಆನೆ ಅಂಬಾರಿ ಸಹಿತ ಪೂಜ್ಯರ ತುಲಾಭಾರವನ್ನು ಮಾಡುವಂಥದ್ದು ಮತ್ತು bavaikyatha ರಥಯಾತ್ರೆ ಸಮಾವೇಶ. ಹೀಗಾಗಿ ಬಹುಶಃ ನನಗನ್ನಿಸುವ ಮಟ್ಟಿಗೆ ಕಳೆದ 34 ವರ್ಷದಲ್ಲಿ ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ನಾನು ನೋಡಿಲ್ಲ ಅಂತ ಅಭೂತಪೂರ್ವ ಅಂತ, ನಾ ಭೂತೋ ನಾವು ಭವಿಷ್ಯ ಅಂತಾರಲ್ಲ, ಆ ರೀತಿಯಾದಂಥ ಒಂದು ಕಾರ್ಯಕ್ರಮ ಪೂಜ್ಯ ಸಿದ್ದರಾಮ ಸ್ವಾಮೀಜಿಯವರು dingaleshwara ನೇತೃತ್ವದಲ್ಲಿ ಇಲ್ಲಿ ನಡೀತಾ ಇರೋದು ನಮ್ಮ hubballi ಮಹಾನಗರದ ಜನತೆಯ ಒಂದು ಪುಣ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಈಗ ಅಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಸಿಗುವಂಥದ್ದು ಆಗಿದೆ ಮತ್ತು ಲಕ್ಷಾಂತರ ಜನ ಆ ಸಂದರ್ಭದಲ್ಲಿ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ಈಗಾಗಲೇ ಪೂಜ್ಯರಂತ ಫಕೀರ dingaleshwara swamiji ಇಡೀ ಮಹಾನಗರದಲ್ಲಿ ಮತ್ತು ಬೇರೆ ಸ್ಥಳಗಳಲ್ಲಿ ಸಹಿತ ತಾವೇ ಸತ ಆ ರಥಯಾತ್ರೆಯ ಮುಖಾಂತರ ಒಂದು ಧರ್ಮ ಜಾಗೃತಿ ಮಾಡುವಂಥ ಕೆಲಸ ಅವ್ರು ಈಗಾಗಲೇ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಬಹುಶಃ ಅದರ ಇದಾದ ಮೇಲೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಹಾನಗರದ ಬೇರೆ ಬೇರೆ ಭಾಗದಲ್ಲಿ ನನ್ನ ಕಡೆ ಬಂದಿರ್ತಾರೆ, ಬೇರೆ ಬೇರೆ ಸಂದರ್ಭದಲ್ಲಿ ನನ್ನ ಕಡೆ ಬಂದಿರ್ತಾರೆ. ಇಲ್ರಿ ಪೂಜ್ಯರ ಒಂದು ದರ್ಶನ ಆಯಿತು, ನಮ್ಮ ನಮ್ಮ ಕಾಲೋನಿಗಳಲ್ಲಿ ಬಂದಿದ್ರು, ನಮ್ಮ ಏರಿಯಾದಲ್ಲಿ ಬಂದಿದ್ರು, ಭಾಳ ಜನ, ನಾವು 1000 ಜನ, 2000, 5000 ಜನ ಸೇರಿದ್ರು. ಅವ್ರ ಪಾದಯಾತ್ರೆ ಮುಖಾಂತರ ಬಂದರು, ರಥಯಾತ್ರೆ ಮುಖಾಂತರ ಬಂದರು. ನಮ್ಮ ಭಾಗದಲ್ಲಿ ಇಂಥ ದೊಡ್ಡ ಕಾರ್ಯಕ್ರಮ ನೋಡಿರಲಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರೆಲ್ಲ ಅಭಿಲಾಷೆಯನ್ನು ವ್ಯಕ್ತಪಡಿಸೋದು ನೋಡಿದರೆ ಇದೊಂದು ಭಾಳ ದೊಡ್ಡದಾದಂಥ ಒಂದು ಧಾರ್ಮಿಕ ಜಾಗೃತಿಯ ಒಂದು ಕಾರ್ಯಕ್ರಮ. ಹೀಗಾಗಿ ಇದಕ್ಕೆ ನೀವೆಲ್ಲರೂ ಕೈ ಜೋಡಿಸಿದ್ದೀರಿ, ನಾವೆಲ್ಲರೂ ಕೈ ಜೋಡಿಸಿದ್ದೇವೆ. ಎಲ್ಲರೂ ಕೂಡ್ಕೊಂಡು ಆ ಒಂದು ಫೆಬ್ರವರಿ 1ನೇ ತಾರೀಕದ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಾವು ಮಾಡಬೇಕಾಗಿದೆ. ನಮ್ಮ ಜವಾಬ್ದಾರಿ ಅದು.
ಆ ಹಿನ್ನೆಲೆಯಲ್ಲಿ ಇವತ್ತೇನು ಇಲ್ಲಿ ಈಗಾಗಲೇ ತಯಾರಿಯಾಗಿದೆ, ತುಲಾಭಾರದ್ದು ಎಲ್ಲ ತಯಾರಿಯಾಗಿದೆ. ಅದಕ್ಕೊಂದು ಪೂಜೆ ಮಾಡುವಂಥದ್ದು ಇವತ್ತು ಚಾಲನೆ ಸಿಕ್ಕಿದೆ. ಇದರ ಮುಖಾಂತರ ಒಂದು ಬದಲಾವಣೆ ತರುವಂಥ ಕೆಲಸವನ್ನು ನಾವೆಲ್ಲ ಮಾಡೋಣ ಮತ್ತು ಒಂದು ಧಾರ್ಮಿಕ ಕಾರ್ಯಕ್ರಮ ಮುಖಾಂತರ ಇಡೀ hubballi ನಗರದ ಈ ಒಂದು ಕಾರ್ಯಕ್ರಮ ಇಡೀ ನಾಡಿಗೆ, ಕರ್ನಾಟಕ ರಾಜ್ಯಕ್ಕೆ, ದೇಶನ ನೋಡುವಂಥದ್ದಾಗಬೇಕು. ಆ ರೀತಿಯಾದಂಥ ಕಾರ್ಯಕ್ರಮ ಆಗೇ ಆಗ್ತದೆ. ಅದಕ್ಕೆ ನಮ್ಮೆಲ್ಲರ ಒಂದು ಸಹಭಾಗಿತ್ವ ಮತ್ತು ನಮ್ಮೆಲ್ಲರ ಒಂದು ಒಗ್ಗಟ್ಟು, ನಮ್ಮೆಲ್ಲರ ಹೆಚ್ಚಿನ ರೀತಿಯಾದಂಥ ಪ್ರಯತ್ನ ಇನ್ನು ಯಶಸ್ವಿ ಆಗಲಿಕ್ಕೆ ನಾವೆಲ್ಲರೂ ಕೂಡ್ಕೊಂಡು ಮಾಡೋಣ. ಅದು ಯಶಸ್ವಿ ಆದಂಥ ಕಾರ್ಯಕ್ರಮ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.